ಹಾಗಾದರೆ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ಸಿಂಹರಾಶಿಯವರ ಒಂದು ಆರ್ಥಿಕ ಒಂದು ಜೀವನ ಯಾವ ಥರ ಇರ್ತದೆ, ಸಿಂಹರಾಶಿಯವರು ಒಂದು ಈ ಆರ್ಥಿಕತೆಯ ಬಗ್ಗೆ ಯಾವ ಥರ ಒಂದು ಮನೋಭಾವವನ್ನು ಹೊಂದಿರ್ತಾರೆ ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ನಾನು ಸಾಮಾನ್ಯವಾಗಿ ನನ್ನ ವಿಡಿಯೋದಲ್ಲಿ ಏನೋ ಜಾಸ್ತಿ ಏನೋ ಇಂಟ್ರೆಕ್ಷನ್ ಕೊಡಲಿಕ್ಕೆ ಹೋಗಲ್ಲ, ಯಾಕಂದರೆ ನಿಮಗೆ ಒಂದು ಒರಿಜಿನಲ್ ನಾಲೆಜ್ ಸಿಗಬೇಕಂತ ನಮ್ಮದೊಂದು ಪ್ರಯತ್ನ ಅಷ್ಟೇ. ಮತ್ತು ಇದರಲ್ಲಿ ನಾವು ಡೀಪಾಗಿ ಹೇಳ್ಕೊಂಡು ಹೋಗೋದು ಆ ಥರ ಎಲ್ಲ ಮಾಡಲ್ಲ. ಇದು ನೇರವಾಗಿ ಟಾಪಿಕಲ್ಲೇ ನಾವು ವಿಡಿಯೋ ಮಾಡ್ತಿದ್ದೇವೆ. ಸಾಮಾನ್ಯವಾಗಿ ಸಿಂಹರಾಶಿಯವರ ಒಂದು ಆರ್ಥಿಕ ಜೀವನದ ಬಗ್ಗೆ ನೋಡೋದಾದರೆ, ಇವರು ಸಾಮಾನ್ಯವಾಗಿ ಇವರು ಬೇಗ ಸೆಟ್ಲ್ ಆಗ್ತಾರೆ ಜೀವನದಲ್ಲಿ. ಅಂದರೆ ಕೆಲವರು ಬೇಗ ಸೆಟ್ಲ್ ಆಗ್ಬೋದು, ಆದರೆ ನಿಧಾನ ಸೆಟ್ಲ್ ಆಗ್ತಾರೆ. ಬಟ್ ಇವರು ಜೀವನದಲ್ಲಿ ಬೇಗ ಸೆಟ್ಲ್ ಆಗ್ತಾರೆ ಸಿಂಹರಾಶಿಯವರು. ಅಂದರೆ ಇವರಿಗೆ ಇವ್ರದ್ದೊಂದು ವೀಕ್ನೆಸ್ ಅಂತ ಹೇಳಿದ್ರೆ, ಇವರು ಇವ್ರ ಹತ್ರ ತುಂಬ ಒಂದು ಹಣ ಇದ್ದರೆ ತುಂಬ ಒಂದು ಆಡಂಬರವಾಗಿ ಇರಲಿಕ್ಕೆ ಯತ್ನ ಮಾಡ್ತಾರೆ ಇವರು ಸಿಂಹರಾಶಿಯವರು. ಅಂದರೆ ಇವ್ರ ಹತ್ರ ಏನಾದರೂ ಹಣ ಬಂದರೆ ತುಂಬ ಒಂದು ಖರ್ಚು ಮಾಡೋದು, ಒಂಥರ ಲಕ್ಸುರಿ ಲಕ್ಸುರಿಯಸ್ ಥರ ಇರೋದು, ಈ ಥರ ಒಂದು ಬ ಮನೋಭಾವನೆ ಇರ್ತದೆ ಸಿಂಹರಾಶಿಯವರಿಗೆ ಸಿಂಹರಾಶಿಯವರಿಗೆ. ಇದು ಏನಾಗ್ತದೆ ಅಂತ ಹೇಳಿದ್ರೆ ಒಂದು ಅತಿ ಒಂದು ಖರ್ಚಿಗೆ ಒಂದು ಕಾರಣ ಆಗ್ತದೆ. ಅಂದರೆ ಇವರು ಯಾವ ಥರ ಅಂತ ಹೇಳಿದ್ರೆ, ಈ ಸಿಂಹರಾಶಿಯವರ ಲೈಫ್ ಸ್ಟೈಲ್ ಹಾಗಿರ್ತದೆ. ಅಂದರೆ ಇವರಿಗೆ ತುಂಬ ಒಂದು ತುಂಬ ಟಾಪ್ ಆಗಿರಬೇಕು, ಅವರ ಬ್ರ್ಯಾಂಡೆಡ್ ವಸ್ತು ತೊಗೊಳ್ಬೇಕು, ಈ ಥರ ಬ್ರ್ಯಾಂಡೆಡ್ ಆಗಿರಬೇಕು, ಈ ಥರ. ಇದು ಇವರ ಒಂದು ಆ ಒಂದು ಶೋಕಿ ಜೀವನ ಇದೆಯಲ್ಲ, ಇದು ಒಂದು ಇವರಿಗೆ ಒಂದು ಅತಿಯಾಗಿ ಒಂದು ಹೆಚ್ಚಿಗೆ ಖರ್ಚಿಗೆ ಕಾರಣ ಆಗ್ತದೆ. ಮತ್ತು ಇವ್ರ ಖರ್ಚು ಅಂತ ಹೇಳಿದ್ರೆ, ಇವರು ಬ್ರ್ಯಾಂಡೆಡ್ ಅಂತ ಹೇಳಿದ್ರೆ ಈಗ ಯಾವುದಾದ್ರೂ ಒಂದು ಬಟ್ಟೆ ತಗೊಳ್ಳುವಾಗ ಒಂದು ಬ್ರ್ಯಾಂಡೆಡ್ ತೊಗೋತಾರೆ. ಮತ್ತು ಇವ್ರದ್ದು ಒಂದು ಇನ್ನೊಂದು ನೆಗೆಟಿವ್ ಪಾಯಿಂಟ್ ಅಂತ ಹೇಳಿದ್ರೆ, ಅವರು ಒಂದು ಈ ಸಿಂಹರಾಶಿಯವರು ಖರ್ಚು ಮಾಡುವಾಗ ಅವರು ಆಲೋಚನೆ ಮಾಡೋದೇ ಇಲ್ಲ. ಈ ಮೇಷರಾಶಿಯವ್ರ ಥರ ಥರನೇ. ಅಂದರೆ ಯಾವುದಾದ್ರೂ ಒಂದು ವಸ್ತು ಇವರಿಗೆ ಇಷ್ಟ ಆಯಿತು ಅಂತ ಹೇಳಿದ್ರೆ ಅದನ್ನು ಖರೀದಿ ಮಾಡ್ತಾರೆ. ಅದನ್ನ ಬಗ್ಗೆ ಯಾರು ಆ ಥರ ಆಲೋಚನೆ ಮಾಡೋಲ್ಲ, ಅದು ತನಗೆ ಯೂಸ್ ಇದೆಯಾ ಇಲ್ವ ಅಂತ ಇವರು ಆಲೋಚನೆ ಮಾಡಲ್ಲ. ಇದು ಕೂಡ ಇವರಿಗೆ ಒಂದು ಆರ್ಥಿಕವಾಗಿ ಏರುಪೇರಾಗಲಿಕ್ಕೆ ಕಾರಣ ಆಗ್ತದೆ. ಮತ್ತು ಇವರು ಸಿಂಹರಾಶಿಯವರು ಏನಾದರೂ ತಮ್ಮ ಜಾಬ್ ಆಯ್ಕೆ ಮಾಡಿಕೊಳ್ಳುವಾಗ, ತಮ್ಮ ಒಂದು ವೃತ್ತಿ ಆರಿಸಿಕೊಳ್ಳುವಾಗ ತಮ್ಮ ಸ್ಟೇಟಸ್ಗೆ ತಕ್ಕಂತೆ ಅವರು ಆರಿಸ್ಕೋತಾರೆ ತಮ್ಮ ವೃತ್ತಿಯನ್ನು. ಅಂದರೆ ಅದು ಅದರಲ್ಲಿ ತಮ್ಮ ವೃತ್ತಿಯಲ್ಲಿ ತಮ್ಮ ತಮ್ಮ ತಮಗೆ ಒಂದು ತಮ್ಮ ಒಂದು ಸ್ಟೇಟಸ್ಸಿಗೆ ತಕ್ಕಂತೆ ತಮ್ಮ ವೃತ್ತಿ ಇರಬೇಕಂತ ಅಂದ್ಕೋತಾರೆ. ಮತ್ತು ಇವರಿಗೆ ಅಂದರೆ ಬಿಸ್ನೆಸ್ಸಲ್ಲಿ ಹಣ ಮಾಡಬೇಕಂತ ತುಂಬ ಇಂಟ್ರೆಸ್ಟ್ ಇರ್ತದೆ. ಈ ಸಿಂಹರಾಶಿಯವರಿಗೆ ಜಾಬ್ ಇದ್ದರೂ ಕೂಡ ಇದ್ರೂ ಇವರು ಒಂದು ಬಿಸ್ನೆಸ್ಗೆ ಕೂಡ ಒಂದು ಮೈಂಡ್ ಇರ್ತದೆ ಇವರಿಗೆ. ಬಿಸ್ನೆಸ್ ಮಾಡಬೇಕು, ಬಿಸ್ನೆಸ್ಸಲ್ಲಿ ತುಂಬ ಹಣ ಮಾಡಬೇಕು ಅಂತ ತುಂಬ ಒಂದು ಆಸೆ ಇರ್ತದೆ. ಮತ್ತು ಬಿಸ್ನೆಸ್ಸಲ್ಲಿ ಮತ್ತು ನಾರ್ಮಲಾಗಿ ಇವರಿಗೆ ಇದು ಸಕ್ಸಸ್ ಸಿಗ್ತದೆ ಇವರಿಗೆ, ಈ ಸಿಂಹರಾಶಿಯವರಿಗೆ. ಇವರು ಮತ್ತು ಇವರು ಹಣವನ್ನು ಸಿಕ್ಕಾಪಟ್ಟೆ ಖರ್ಚು ಮಾಡೋ ಕಾರಣ ಕೈಗೆ ಬಂದ ಕೂಡಲೇ ಹಣ ಖಾಲಿ ಆಗ್ತದೆ. ಅಂದರೆ ಇವರಿಗೆ ಏನಾದರೂ ಒಂದು ಸ್ಯಾಲರಿ ಆದರೆ, ಪೇಮೆಂಟ್ ಆದರೆ, ಯಾರದ್ದು ಯಾರದ್ದಾದರೂ ಒಂದು ಹಣ ಬರಬೇಕಾದ್ರೆ ಅದೇನಾಗ್ತದೆ ಅಂದರೆ ಕೂಡಲೇ ಒಂದು ಹಣ ಖರ್ಚಾಗಿ ಬಿಡ್ತದೆ ಇವ್ರದ್ದು. ಇವ್ರ ಹತ್ರ ಇರುವಂಥ ಹಣ ಕೂಡಲೇ ಖರ್ಚಾಗಿ ಬಿಡ್ತದೆ. ಯಾಕಂದರೆ ಇವರು ಖರ್ಚು ಜಾಸ್ತಿ ಮಾಡ್ತಾರೆ ಮತ್ತು ಇವರು ಆಡಂಬರವಾಗಿ ಖರ್ಚು ಮಾಡ್ತಾರೆ. ಈ ಕಾರಣ ಅವರು ಸ್ವಲ್ಪ ಈ ಆಡಂಬರ ಜೀವನದ ಬಗ್ಗೆ ಸ್ವಲ್ಪ ಒಂದು ಗಮನ ಕೊಡಬೇಕು. ಯಾಕಂದರೆ ಇವ್ರ ಹತ್ರ ಹಣ ಇಲ್ಲದಿದ್ದರೆ ಏನೂ ಇರಲ್ಲ. ಇವರು ಹಣ ಇದ್ದ ಕೂಡಲೇ ಒಂದು ಆಡಂಬರ ಥರ ಇರ್ತದೆ ಅವರಿಗೆ, ಸಿಂಹರಾಶಿಯವರಿಗೆ. ಈ ಒಂದು ಇದ್ರ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಅಗತ್ಯ.
ಮತ್ತು ತಮ್ಮ ತಮ್ಮ ಆದಾಯ ಎಷ್ಟು, ತಮ್ಮ ಖರ್ಚು ಎಷ್ಟು, ತಮಗೆ ಬರುವಂಥ ಆದಾಯ, ವ್ಯಯ ಇದರ ಬಗ್ಗೆ ತುಂಬ ಡೀಪಾಗಿ ತಿಳ್ಕೊಂಡು ಖರ್ಚು ಮಾಡಬೇಕಿಲ್ಲ ಅಂತ ಹೇಳಿದ್ರೆ ಅವರು ತುಂಬ ಒಂದು ಕಷ್ಟ ಆಗ್ತದೆ. ಮತ್ತು ಇವ್ರದ್ದು ಅಂತ ಹೇಳಿದ್ರೆ ಈಗ ಈಗ ತಮ್ಮ ಆದಾಯ ಮತ್ತು ವ್ಯಯ ಈ ಇವ್ರ ಹತ್ರ ಅಂದರೆ ನಾನು ಮೊದಲೇ ಹೇಳಿದಾಗೆ ಇವ್ರ ಹತ್ರ ಒಂದು ಹಣ ಇದ್ದ ಕೂಡಲೇ ಅವರು ಖರ್ಚು ಮಾಡ್ತಾರೆ, ಹಣ ಇಲ್ಲದಿದ್ದ ಕೂಡಲೇ ಸುಮ್ಮನಾಗ್ತಾರೆ. ಈ ಥರ ತಮ್ಮ ಆದಾಯ ಎಷ್ಟಿದೆ ಆ ಥರ ಖರ್ಚು ಮಾಡ್ತಾರೆ. ಮತ್ತು ತಮ್ಮ ಸ್ಟೇಟಸ್ಗೆ ತಕ್ಕಂತೆ ಖರ್ಚು ಮಾಡಬೇಕೆನ್ನುವಂಥ ಮನೋಭಾವನೆ ಕಡಿಮೆ. ಇದು ಕೂಡ ಅವರಿಗೆ ಸಮಸ್ಯೆ ಕಾರಣ ಆಗ್ತದೆ. ಈ ಕಾರಣ ಸಿಂಹರಾಶಿಯವರು ಖರ್ಚಿನ ಬಗ್ಗೆ ಒಂದು ಹೆಚ್ಚು ಗಮನ ಕೊಡಬೇಕು. ಇದು ಇವತ್ತಿನ ಒಂದು ವಿಡಿಯೋ. ನೆಕ್ಸ್ಟ್ ವಿಡಿಯೋದಲ್ಲಿ ಕನ್ಯಾ ರಾಶಿಯವರ ಒಂದು ಆರ್ಥಿಕ ಜೀವನ ಯಾವ ಥರ ಇರುತ್ತೆ ಅಂತ ತಿಳ್ಕೊಳ್ಳೋಣ. ನಮಸ್ಕಾರ.